Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಆ ಸಂಜೆ ವನಿತಾ ಮಾಡಿಕೊಟ್ಟ ಫ್ರೆಂಚ್ ಫ್ರೈಸ್ ತಿನ್ನುತ್ತಾ, ಟಿವಿ ನೋಡುತ್ತಾ ಮನೆಯವರ ಜೊತೆ ಖುಷಿಯಿಂದ ಸಮಯ ಕಳೆದಳು ಜಾಹ್ನವಿ. ಭಾಗ್ಯರವರು ಪ್ರೀತಿಯ ಬಗ್ಗೆ ಹೇಳಿದ್ದ ಮಾತುಗಳು ಅವಳ ಮನದಲ್ಲಿದ್ದವು ನಿಜ. ಆದರೆ ಹೆಚ್ಚಾಗಿ ಯೋಚಿಸಿರಲಿಲ್ಲ ಹುಡುಗಿ. ಸಂಜೆಯ ನಂತರ ಕೆಲಸವಿಲ್ಲದೆ ಬೇಸರಗೊಂಡವಳು ಕೋಣೆಯಲ್ಲಿ ನೃತ್ಯ ಮಾಡಲು ನಿಂತಳು. ಅವಳಿಗೆ ಆಗಾಗ ಈ ರೀತಿ ನೃತ್ಯ ಮಾಡುವ ಆಸೆ. ಸಿದ್ದುನನ್ನು ಎಳೆದುಕೊಂಡೇ ಕೋಣೆಗೆ ಬಂದಿದ್ದಳು. ಸಿದ್ದು, ನಿನಗೆ ಗೊತ್ತು ಅಲ್ವಾ ನನಗೆ ಡ್ಯಾನ್ಸ್ ಮಾಡೋದು ತುಂಬ ಇಷ್ಟ ಅಂತ ಎನ್ನುತ್ತಾ ಫೋನಿನಲ್ಲಿ ಹಾಡನ್ನು ಹಚ್ಚಿ ಅಲ್ಲಿಯೇ ಟೇಬಲ್ ಮೇಲಿಟ್ಟಳು. ಹಾಂ ಗೊತ್ತು, ಜೊತೆಗೆ ನೀನು ತಿಂಡಿಪೋತಿ ಅಂತನೂ ಗೊತ್ತು ಛೇಡಿಸಿದವ ಮಂಚದ ತುದಿಗೆ ಕುಳಿತಿದ್ದ ಅವಳ ಮಾತುಗಳನ್ನು ಆಲಿಸುತ್ತಾ. ಅವನ ಕೈಯಲ್ಲಿ ಫೋನ್ ಇತ್ತು. ಅದರ ಕಡೆಯೂ ಲಕ್ಷ್ಯವಿತ್ತು. ಅವ ಛೇಡಿಸಿದ್ದಕ್ಕೆ ಅವನ ತೋಳಿಗೊಂದು ಪೆಟ್ಟು ಕೊಟ್ಟ ಜಾಹ್ನವಿ, ಹಾಗೆಲ್ಲ ಅನ್ಬೇಡ ನೀನು ಎಂದಳು ಮುದ್ದಾಗಿ. ತಲೆ ಎತ್ತಿ ಅವಳನ್ನು ನೋಡಿದ ಸಿದ್ದು, ನಾನು ಹೇಳಿದ್ರಲ್ಲಿ ತಪ್ಪೇನಾದರೂ ಇತ್ತಾ ಎಂದು ಪ್ರಶ್ನಿಸಿದ ಅವಳನ್ನೇ ಕಾಡಲು. ಮುಖ ಊದಿಸಿಕೊಂಡು ನಿಂತಳು. ನಕ್ಕುಬಿಟ್ಟ ಸಿದ್ದು. ನೀನು ಹಚ್ಚಿಟ್ಟಿರೋ ಹಾಡು ಮುಗಿದು ಹೋಗುತ್ತೆ, ಡ್ಯಾನ್ಸ್ ಮಾಡು ಹೋಗು ಎಂದಾಗ, ನಿನ್ನ ಜೊತೆ ಮಾತಾಡೋದಿಲ್ಲ ನಾನು ಎನ್ನುತ್ತಾ ಅವನಿಂದ ಸರಿದು ಬಂದು ತನಗಿಷ್ಟ ಬಂದಂತೆ ಹೆಜ್ಜೆ ಹಾಕುತ್ತಿದ್ದಳು. ಸಿದ್ದು ಅವಳ ನೃತ್ಯವನ್ನು ಆಗಾಗ ಕಣ್ಣೆತ್ತಿ ನೋಡುತ್ತಾ ತನ್ನ ಫೋನನ್ನೇ ನೋಡುತ್ತಾ ಕುಳಿತಿದ್ದ. ಅವಳ ನೃತ್ಯ ಅವನಿಗೇನು ಹೊಸದಲ್ಲ. ಅವನ ಮುಂದೆ ಕುಣಿಯಲು ಅವಳಿಗೆ ನಾಚಿಕೆಯೂ ಇಲ್ಲ. ಮೊದಲ ಹಾಡು ಮುಗಿದು ಎರಡನೇ ಹಾಡು ಶುರುವಾದಾಗ ಕುಣಿಯಲು ನಿಂತ ಜಾಹ್ನವಿ ಹಾಗೇ ಒಂದು ಸುತ್ತು ಹಾಕಿ ತಿರುಗಿ ನಿಲ್ಲುವಷ್ಟರಲ್ಲಿ ಆಯತಪ್ಪಿ ಸಿದ್ದುನ ಮೇಲೆ ಬಿದ್ದುಬಿಟ್ಟಳು. ಅವಳತ್ತ ನೋಡದೆ ಕುಳಿತಿದ್ದ ಸಿದ್ದು ಅವಳು ಬಿದ್ದ ರಭಸಕ್ಕೆ ಗಾಬರಿಗೊಂಡು ಅವಳ ಜೊತೆಯೇ ಮಂಚದಲ್ಲಿ ತಾನೂ ಬಿದ್ದುಬಿಟ್ಟ. ಅವನ ಮೇಲೆ ಬಿದ್ದಿದ್ದ ಹುಡುಗಿ ಹೆದರಿ ಅವನೆದೆಯ ಅಂಗಿ ಬಿಗಿ ಹಿಡಿದು ಕಣ್ಮುಚ್ಚಿದ್ದಳು. ಸಿದ್ಧಾರ್ಥ್ನ ಕೈ ಅವಳ ಬೆನ್ನು ಬಳಸಿತ್ತು. ಅವಳ ಮೊಗ ಅವನ ಮೊಗದ ಸನಿಹದಲ್ಲಿತ್ತು. ಇಬ್ಬರ ನೋಟವೂ ಬೆರೆತಿತ್ತು. ಸಿದ್ದುವಿನ ಹೃದಯ ಏನಾಯಿತೋ ಎಂಬ ಗಾಬರಿಯಲ್ಲಿ ಜೋರಾಗಿ ಹೊಡೆದುಕೊಳ್ಳುತ್ತಿದ್ದರೆ, ಜಾಹ್ನವಿಗೆ ಅವನ ಸನಿಹ, ಸ್ಪರ್ಶದ ಹೊಸ ಅನುಭವ. ಹೃದಯವೂ ತನ್ನ ಬಡಿತವನ್ನು ಏರುಪೇರಾಗಿಸಿತ್ತು. ಮೊಗದಲ್ಲಿ ನಾಚಿಕೆ ಮೂಡಿತ್ತು. ಇಷ್ಟು ವರ್ಷಗಳವರೆಗೂ ಎಂದೂ ಇಷ್ಟು ಸನಿಹ ಇದ್ದವರಲ್ಲ ಇಬ್ಬರು. ಅದರಲ್ಲೂ ಈಗ ಗಂಡ ಹೆಂಡತಿ ಅಲ್ಲವೇ? ಮನದ ಭಾವನೆಗಳು ಬೇಡವೆಂದರೂ ತಾನಾಗಿಯೇ ಮೂಡುತ್ತಿದ್ದವು ಅವಳಲ್ಲಿ.
ಪ್ರೀತಿಸುವೆ ಪ್ರೀತಿಸುವೆ ಮಿತಿ ಮೀರಿ ನಿನ್ನನ್ನೇ ಪ್ರೀತಿಸುವೆ ಎಂದು ಮೊಬೈಲ್ನಲ್ಲಿ ಅವಳು ಹಚ್ಚಿಟ್ಟ ಹಾಡು ಹೇಳುತ್ತಿತ್ತು. ಮೊದಲು ಎಚ್ಚೆತ್ತ ಸಿದ್ದು, ನಿನಗೆ ಏನೂ ಆಗಿಲ್ಲ ತಾನೆ ಎನ್ನುತ್ತಾ ಅವಳನ್ನು ಸರಿಸಿದ. ಅವನಿಗೂ ತುಸು ಮುಜುಗರವೇ ಆಗಿದ್ದು. ಅವನಿಂದ ಸರಿದ ಜಾಹ್ನವಿ, ಇಲ್ಲ ಕಾಲು ಜಾರ್ಬಿಡ್ತು ಎನ್ನುತ್ತಾ ಮೇಲೆದ್ದು ನಿಂತಳು. ಇಬ್ಬರ ಮಾತುಗಳು ಮುಂದುವರಿಯುವ ಮೊದಲೇ ಸಿದ್ಧಾರ್ಥನಿಗೆ ಶೋಭಾರಿಂದ ಕರೆ ಬಂದಿತು. ಪಕ್ಕದಲ್ಲೇ ಮೊಬೈಲ್ ಇದ್ದಿದ್ದರಿಂದ ಪರದೆಯ ಮೇಲಿನ ಹೆಸರನ್ನು ಜಾಹ್ನವಿಯೂ ನೋಡಿದಳು. ರಿಸೀವ್ ಮಾಡಿ ಹಲೋ ಎಂದ ಸಿದ್ದು. ಇವತ್ತು ನಾಳೆ ಅಲ್ಲೇ ಇರ್ತೀಯಾ ಅಂತ ನಿಮ್ಮಪ್ಪ ಹೇಳಿದರು ಸಿದ್ದು. ಅದನ್ನು ನನಗೂ ಹೇಳಬೇಕು ಅಂತ ಗೊತ್ತಾಗಲಿಲ್ವಾ ನಿಮಗೆ? ಎಲ್ಲಿ ಅವಳು ಸೊಸೆ? ಇದೇನಾ ಅವಳು ಅತ್ತೆಗೆ ಕೊಡೋ ಮರ್ಯಾದೆ? ಜೋರು ಮಾಡಿದರು ಒಮ್ಮೆಲೆ. ಎಲ್ಲವೂ ತನ್ನಂತೆಯೇ ನಡೆಯಬೇಕೆಂಬ ಕೆಟ್ಟ ಅಹಂ ಇವರದ್ದು. ಅವರ ಆ ಜೋರು ಧ್ವನಿ ಸನಿಹ ನಿಂತಿದ್ದ ಜಾಹ್ನವಿಗೂ ಕೇಳುತ್ತಿದ್ದಂತೆ ಅವ ಮಾತನಾಡುವ ಮೊದಲೇ ಅವನಿಂದ ಫೋನ್ ಕಸಿದುಕೊಂಡವಳು, ಆಂಟಿ, ಸಿದ್ದು ಅಲ್ಲ, ನಾನು ಜಾಹ್ನವಿ. ಸಿದ್ದು ಎಲ್ಲಿಗೆ ಹೋದರೂ ನಿಮಗೆ ಗೊತ್ತೇ ಇರೋದಿಲ್ವಲ್ಲ, ಯಾಕೆ ಏನು ಅಂತಾನೂ ನೀವು ಕೇಳೋದಿಲ್ಲ. ಅದಕ್ಕೆ ನಿಮಗೆ ಹೇಳಿದ್ರೂ ಉಪಯೋಗ ಇಲ್ಲ ಅಂದ್ಕೊಂಡು ಸುಮ್ಮನಿದ್ವಿ ನಾವು. ಅವನು ಅಂಬಿಕಾಗೆ ಕಾಲ್ ಮಾಡ್ತೀನಿ ಅಂತ ಹೇಳ್ದ, ನಾನೇ ಬೇಡ ಅಂದೆ ಎಂದು ಉತ್ತರಿಸಿಯೇ ಬಿಟ್ಟಳು ಸುಳ್ಳನ್ನು. ಒಮ್ಮೆಲೆ ಬಂದ ಅವಳ ಧ್ವನಿಗೆ ಗಲಿಬಿಲಿಯಾದ ಶೋಭಾ, ಅಂದರೆ ಏನರ್ಥ ಜಾಹ್ನವಿ? ಸಿದ್ದು ಬಗ್ಗೆ ನಾನು ಏನೂ ಯೋಚನೆ ಮಾಡೋದೇ ಇಲ್ಲ ಅಂತಾನಾ ಎಂದು ಕೇಳಿದರು ನೇರವಾಗಿ. ಅದನ್ನು ಬಿಡಿಸಿ ಹೇಳಬೇಕಾಗಿಲ್ಲ ಆಂಟಿ, ನೇರವಾಗಿ ಉತ್ತರ ಕೊಟ್ಟಳು. ಅವನ ಬಗ್ಗೆ ಕೊಂಕಾಡಿದರೆ ನೇರವಾಗಿ ಉತ್ತರ ಕೊಡುವವಳು ಈಗ ಅವಳೊಬ್ಬಳೇ. ಅವರಿಬ್ಬರ ವಾದವನ್ನು ಯಾವಾಗಲೂ ತಡೆಯುವ ಸಿದ್ದು, ಜಾಹ್ನವಿ ಫೋನ್ ಕೊಡು ಎಂದು ಅವಳಿಂದ ಫೋನ್ ತೆಗೆದುಕೊಂಡು, ಹೇಳಿ ಚಿಕ್ಕಮ್ಮ ಎಂದ. ಏನು ಸಿದ್ದು, ನಿನ್ನ ಹೆಂಡತಿ ನನಗೆ ಏನೆಲ್ಲ ಅಂತಾಳೆ, ನೀನು ಅವಳ ಮಾತಿಗೆ ತಲೆ ಆಡಿಸ್ತಿದ್ದೀಯಾ, ಅದಕ್ಕೆ ಅಲ್ಲೇ ಇದೆಯೇನು? ಶ್ರೀಮಂತರ ಮನೆ, ತಿನ್ನೋಕೆ ಇರೋದಕ್ಕೆ ಎಲ್ಲ ಸೌಕರ್ಯ ಇದೆ ಅಂತ ನಮ್ಮನ್ನೆಲ್ಲ ಬಿಟ್ಟು ಅಲ್ಲೇ ಇರೋ ಯೋಚನೆ ಮಾಡಿದೆಯೇನು? ಕೊನೆಯ ಮಾತುಗಳನ್ನು ಅಳುವ ಧ್ವನಿಯಲ್ಲಿ ಎಂದರು. ಅವ ದುಡಿಯುವ ಯಂತ್ರ ಅಲ್ಲವೇ ಇವರಿಗೆ? ಅವನೇ ಕೈಬಿಟ್ಟು ಹೋದರೆ ಎಂಬ ಭಯವೂ ಇತ್ತು ಮಾತಲ್ಲಿ. ಹಾಗೇನಿಲ್ಲ ಚಿಕ್ಕಮ್ಮ, ಅತ್ತೆ ಮಾವ 2 ದಿನ ಇದ್ದು ಹೋಗಿ ಅಂತ ಹೇಳಿದ್ರು, ಅದಕ್ಕೆ ಇದ್ದಿದ್ದು ಅಷ್ಟೆ. ಅಪ್ಪನೂ ಇಲ್ಲಿಗೆ ಬಂದಾಗ ಅವರಿಗೆ ಮಾವನೇ ಹೇಳಿದ್ರು. ಅಪ್ಪ ನಿಮಗೆ ಹೇಳ್ತಾರೆ ಅಂದ್ಕೊಂಡು ಸುಮ್ಮನಿದ್ದೀನಿ ನಾನು ಎಂದವ ತಾಳ್ಮೆಯಿಂದ ಉತ್ತರಿಸಿದ. ಆದರೂ ಅವನಿಗೆ ಚೆನ್ನಾಗಿ ಗೊತ್ತು ಅವರ ಬಣ್ಣದ ಮಾತುಗಳ ಅರ್ಥ. ಹೆಂಡತಿ ಮಾತು ಕೇಳಿಕೊಂಡು ಅಲ್ಲೇ ಇದ್ದು ಬಿಡ್ಬೇಡ ಸಿದ್ದು, ನಿನಗೆ ತಂಗಿ ತಮ್ಮ ಇದ್ದಾರೆ ಅನ್ನೋದು ನೆನಪಿರಲಿ ಎಂದವರೇ ಕಾಲ್ ಕಟ್ ಮಾಡಿಬಿಟ್ಟರು.
ತಪ್ಪು ಮಾಡಿ ಚಿಕ್ಕ ಮಗುವಿನಂತೆ ನಿಂತಿದ್ದ ಜಾಹ್ನವಿಯ ಮುಖ ನೋಡಿದ ಸಿದ್ದು, ಯಾಕೆ ಅವ್ರ ಜೊತೆ ವಾದ ಮಾಡ್ತೀಯ ನೀನು? ಅವರು ಹೇಗೆ, ಅವ್ರ ಗುಣ ಏನು ಅಂತ ನಿನಗೆ ಅರ್ಥ ಆಗಿದೆ ಅಲ್ವಾ ಜಾಹ್ನವಿ, ಸುಮ್ಮನಿದ್ದು ಬಿಡು ಎಂದ. ಅವರು ನಿನ್ನ ಮೇಲೆ ಜೀವಾನೇ ಇಟ್ಟಿರೋ ಥರ ನಾಟಕ ಮಾಡ್ತಾರೆ ಸಿದ್ದು, ಆದರೆ ಅವ್ರ ಲಾಭಕ್ಕಾಗಿ ನಿನ್ನನ್ನು ಬಳಸ್ಕೋತಾರೆ, ಅದು ನನಗೆ ಇಷ್ಟ ಆಗೋದಿಲ್ಲ ಎಂದಳು ಫೋನಲ್ಲಿನ ಹಾಡನ್ನು ಬಂದ್ ಮಾಡಿ. ಅದು ನನಗೂ ಗೊತ್ತಿದೆ, ಹಾಗಂತ ಯಾವಾಗಲೂ ಅವ್ರ ಮಾತಿಗೆ ಜಗಳ ಮಾಡ್ಕೊಂಡಿರೋದಲ್ಲ. ಯಾವಾಗ ಮಾತಾಡಬೇಕೋ ಅಲ್ಲಿ ಅವರಿಗೆ ಉತ್ತರ ಕೊಟ್ಟರೆ ಆಯಿತು ಎಂದ. ನೀನು ಹೀಗಿರೋದಕ್ಕೆ ಅವರು ಹಾಗಿರೋದು. ಬಾ ಈಗ ಕೆಳಗಡೆ ಹೋಗೋಣ, ನನಗೆ ಡ್ಯಾನ್ಸ್ ಮಾಡೋ ಮೂಡ್ ಹೋಯ್ತು ಎಂದವಳು ಅವನ ಜೊತೆ ಕೆಳಗೆ ನಡೆದಳು. ರಾತ್ರಿ ಒಟ್ಟಿಗೆ ಕುಳಿತು ಊಟ ಮಾಡಿ ಕೋಣೆ ಸೇರಿದ್ದರು ಇಬ್ಬರೂ ಗಂಡ ಹೆಂಡತಿ. ಒಟ್ಟಿಗೆ ಒಂದೇ ಮಂಚದಲ್ಲಿ ಮಲಗುವುದು ಈಗ ಇಬ್ಬರಿಗೂ ಸಮಸ್ಯೆ ಇಲ್ಲ. ಅದರಲ್ಲೂ ಸಿದ್ದುಗೆ ಆಗಾಗ ನಿದ್ದೆಯಲ್ಲಿನ ಅವಳ ಹೊಡೆತಗಳ ರೂಢಿ ಆಗಿಬಿಟ್ಟಿತ್ತು. ಮಧ್ಯದಲ್ಲಿ ದಿಂಬಿಟ್ಟು ಇಬ್ಬರೂ ಮಲಗಿದಾಗ ನಿದ್ದೆಗೆ ಜಾರದೆ ಮಾತಿಗಿಳಿದರು. ನಿನ್ನ ಈ ಮನೆ, ಕೋಣೆ ಎಲ್ಲನೂ ವ್ಯವಸ್ಥಿತವಾಗಿದೆ. ಇಲ್ಲಿ ಹಾಯಾಗಿದ್ದ ನೀನು ನನ್ನ ಮನೆಗೆ ಹೊಂದ್ಕೊಳ್ಳೋದಕ್ಕೆ ತುಂಬ ಕಷ್ಟಪಡ್ತಿದ್ಯಾ ಅಲ್ವಾ? ಕೇಳಿದ ಸಿದ್ದು ಮೊದಲಾಗಿ. ಕಷ್ಟ ಅಂತೂ ಆಗ್ತಿದೆ ಸಿದ್ದು, ಒಪ್ಕೋತೀನಿ ನಾನು. ಆದರೆ ನೀನು ಜೊತೆಗಿರ್ತೀಯಲ್ಲ, ಅದೇ ಧೈರ್ಯ ನನಗೆ ಎಂದಳು ಅವನತ್ತ ತಿರುಗಿ ಮಲಗಿ. ಅವಳ ಮೊಗದಲ್ಲಿ ನಿಷ್ಕಲ್ಮಶ ನಗುವಿತ್ತು. ಅದು ಅವನ ಮನಸ್ಸು ಮೆಚ್ಚಿಸಿತು. ಏನು ಗೊತ್ತಾ ಸಿದ್ದು, ನಾನು ಎಲ್ಲದಕ್ಕೂ ಹೊಂದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಆದರೆ ನಿಮ್ಮ ಚಿಕ್ಕಮ್ಮ ನಿನಗೆ ಏನಾದರೂ ಅಂದ್ರೇ ನೋಡು, ಸುಮ್ಮನಿರೋದಕ್ಕೆ ಆಗೋದಿಲ್ಲ ನನಗೆ. ಅದೆಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಎಲ್ಲದಕ್ಕೂ ಮಗುವಂತೆ ಹೇಳಿದಳು. ಅವ್ರ ಗುಣನೇ ಹಾಗೆ ಜಾಹ್ನವಿ, ಅವ್ರ ಮಾತಿಗೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ನಾವು ಸರಿಯಾಗಿದ್ದೀವಿ ಅಂತ ನಮಗೆ ಗೊತ್ತಿದೆ ತಾನೇ, ಸಾಕಷ್ಟು ಎಂದವ ಮತ್ತೊಬ್ಬರಿಗೆ ಕೆಟ್ಟದ್ದನ್ನು ಬಯಸುವುದಿರಲಿ, ಮಾತಿಗೆ ಕೆಟ್ಟದಾಗಲಿ ಎನ್ನುವುದೂ ಇಲ್ಲ. ನೀನು ಹೀಗಿರೋದಕ್ಕೆ ಅವರು ನಿನಗೆ ಯಾವಾಗಲೂ ಅಷ್ಟೊಂದು ಕೀಳಾಗಿ ನೋಡೋದು ಎಂದಳು. ಅವ ಮಾತನಾಡಲಿಲ್ಲ ಮತ್ತೆ. ಜಾಹ್ನವಿ ಅವನನ್ನೇ ದಿಟ್ಟಿಸಿದಳು. ಇವನ ಮೇಲೆ ನನಗೆ ಪ್ರೀತಿ ಆಗುತ್ತಾ ಎಂದು ತನಗೆ ತಾನೇ ಪ್ರಶ್ನಿಸಿಕೊಂಡಳು ಮನದಲ್ಲಿ. ಅವಳು ತನ್ನನ್ನು ದಿಟ್ಟಿಸುತ್ತಿರುವುದು ಮುಜುಗರ ಎನ್ನಿಸಿ, ಏನಾಯ್ತು ಜಾಹ್ನವಿ ಎಂದು ಕೇಳಿದ ಸಿದ್ದು. ಕಣ್ಮಿಟುಕಿಸಿ ಎಚ್ಚೆತ್ತವಳು ಏನಿಲ್ಲ ಎಂದು ನೋಟ ಬದಲಿಸಿದಳು. ಅವ ಅವಳಿಂದ ತಿರುಗಿ ಸೂರು ನೋಡುತ್ತಾ ಕಣ್ಮುಚ್ಚಿದ. ಇತ್ತ ಎತ್ತಲೋ ದೃಷ್ಟಿ ನೆಟ್ಟಿದ್ದ ಜಾಹ್ನವಿಯ ಮನದಲ್ಲಿ ಪ್ರೀತಿಯ ಬಗ್ಗೆ ಪ್ರಶ್ನೆಗಳ ದಂಡು ನೆರೆದಿತ್ತು.
ನಾನು ಸಿದ್ದುನ ಪ್ರೀತಿ ಮಾಡೋಕೆ ಆಗುತ್ತಾ? ಅವನು ನನ್ನನ್ನು ಪ್ರೀತಿ ಮಾಡ್ತಾನಾ? ಇಲ್ಲ, ಅದು ಸಾಧ್ಯನೇ ಇಲ್ಲ. ಅವನ ಪ್ರೀತಿ ಕುಮುದಾಗೆ ಅಷ್ಟೇ ಸೀಮಿತ. ಆದರೆ ಮಮ್ಮ ಆ ಪ್ರೀತಿ ಬಿಟ್ಟು ನೀನು ಎರಡನೇ ಪ್ರೀತಿ ಆಗು ಅಂತ ಹೇಳಿದ್ರಲ್ಲ, ಅದು ಹೇಗೆ? ಪ್ರೀತಿ ಆಗುತ್ತಾ ನನಗೂ? ಎಂದುಕೊಂಡವಳು ಅವನತ್ತ ತಿರುಗಿ ನೋಡಿದಳು. ಕಣ್ಮುಚ್ಚಿದ್ದ ಅವ. ಯಾವಾಗಲೂ ಶಾಂತವಿರುವ ಮೊಗ, ಆಗಾಗ ನಗು ಅರಳಿಸುವ ತುಟಿಗಳು, ಅವನ ಶಾಂತ ಮನ, ತಾಳ್ಮೆಯ ಮಾತುಗಳು ಎಲ್ಲವೂ ಆ ಕ್ಷಣ ಅವಳಿಗೆ ಹೊಸ ಅನುಭವ ನೀಡಿದವು. ಮನಸ್ಸಿಗೆ ಏನೋ ಹಿತ, ಏನೋ ಖುಷಿ. ನಾನು ನಿನ್ನನ್ನು ಪ್ರೀತಿ ಮಾಡ್ತೀನಾ ಸಿದ್ದು? ಮತ್ತೆ ತನ್ನಲ್ಲೇ ಪ್ರಶ್ನೆ ಹುಚ್ಚು ಹುಡುಗಿಗೆ. ಅವ ನಿದ್ದೆಗೆ ಜಾರಿದ್ದ. ಅವನನ್ನೇ ನೋಡುತ್ತಾ ತಾನೂ ನಿದ್ದೆಗೆ ಜಾರಿದಳು. ಇಬ್ಬರ ಮಧ್ಯೆ ದಿಂಬು ಜಾಗ ಪಡೆದಿದ್ದರೂ ಈ ಹುಡುಗಿ ಹೊರಳಾಡುತ್ತಾ ಅವನನ್ನು ಎಚ್ಚರಿಸದೇ ಇರಲಿಲ್ಲ ರಾತ್ರಿ. ಬೆಳಗಾದಾಗ ನಿಧಾನವಾಗಿ ಕಣ್ತೆರೆದ ಸಿದ್ದು ಅವನ ಎಡಗೈ ಯಾರದ್ದೋ ಹಿಡಿತದಲ್ಲಿದೆ ಎನ್ನಿಸಿದಾಗ ತಿರುಗಿ ನೋಡಿದ. ಜಾಹ್ನವಿ ಅವನ ಕೈಯನ್ನು ಬಿಗಿಹಿಡಿದು ಎದೆಗಪ್ಪಿ ಮಲಗಿದ್ದಳು. ಮಧ್ಯದಲ್ಲಿದ್ದ ದಿಂಬು ಇಬ್ಬರ ಕಾಲಿನ ಬಳಿ ಹೋಗಿ ಬಿದ್ದಿತ್ತು ಅವಳ ಹೊರಳಾಟದಿಂದ. ಕ್ಷಣ ಅವನ ಎದೆ ಬಡಿತವೇ ಜೋರಾಯಿತು. ದಿಟ್ಟಿಸಿದ ಅವಳನ್ನೇ. ಸುಖ ನಿದ್ರೆಯಲ್ಲಿದ್ದಳು ಹುಡುಗಿ. ಕೈ ಎಳೆದು ಎಚ್ಚರಿಸುವ ಮನಸ್ಸಾಗಲಿಲ್ಲ. ಎಚ್ಚರ ಇದ್ದಿದ್ದಕ್ಕಿಂತ ನಿದ್ದೆಯಲ್ಲೇ ಮುದ್ದಾಗಿ ಕಾಣ್ತಾಳೆ. ಶಾಂತವಾಗಿ ಇದ್ದಾಳಲ್ಲ, ಅದಕ್ಕೆ ಅನಿಸುತ್ತೆ. ಇಲ್ದಿದ್ರೆ ತುಂಬ ಮಾತಾಡ್ತಾಳೆ. ಚಿಕ್ಕಂದಿನಿಂದಾನೂ ನೋಡಿದ್ದೀನಿ ಜಾಹ್ನವಿ ನಿನ್ನನ್ನು. ಆದರೆ ನಿನ್ನಲ್ಲಿ ಒಂದು ಮಗು ಮನಸ್ಸಿದೆ ಅಂತ ಗೊತ್ತೇ ಆಗಲಿಲ್ಲ ನನಗೆ ಎಂದುಕೊಂಡವ ಗೋಡೆಯ ಮೇಲಿನ ಗಡಿಯಾರ ನೋಡಿದ. 8 ಗಂಟೆಯಾಗಿತ್ತು. ಬ್ಯಾಂಕ್ ರಜೆ ಇತ್ತು. ಹಾಗೆ ಪಕ್ಕದಲ್ಲಿದ್ದ ಕುಮುದಾಳ ಫೋಟೋ ನೋಡಿದ. ಇವಳನ್ನ ನೀನೇ ಗಂಟು ಹಾಕಿ ಹೋಗಿದ್ದು ಕುಮುದ ನನಗೆ ಎಂದವ ಮತ್ತೆ ಜಾಹ್ನವಿಯನ್ನು ದಿಟ್ಟಿಸಿದ. ತನ್ನ ಕೈ ಅವಳ ಹಿಡಿತದಲ್ಲಿತ್ತು. ಬಿಡಿಸಿಕೊಳ್ಳಲು ನೋಡಿದರೆ ಎಚ್ಚರವಾಗುವಳೇನೋ ಎಂದುಕೊಂಡು ಹಾಗೇ ಕಣ್ಮುಚ್ಚಿದ. ಆ ಶಾಂತವಾದ ವಾತಾವರಣದಲ್ಲಿ ಅವಳೆದೆಗೆ ಅಂಟಿದ್ದ ಅವನ ಕೈ ಅವಳ ಹೃದಯ ಬಡಿತವನ್ನು ಆಲಿಸುತ್ತಿತ್ತು. ಅದು ಅವನ ಅರಿವಿಗೆ ಬಂದಾಗ ತಕ್ಷಣ ಕಣ್ತೆರೆದು ಅವಳನ್ನೇ ನೋಡಿದ. ನಮ್ಮಿಬ್ಬರ ಜೀವನ ಒಟ್ಟಿಗೆ ಬರೆದಾಗಿದೆ ಜಾಹ್ನವಿ. ಆದರೆ ನನ್ನಿಂದ ನಿನಗೆ ಪ್ರೀತಿ ಸಿಗೋದಿಲ್ಲ. ಕುಮುದಾಳ ಜಾಗನ ಯಾರೂ ಪಡೆಯೋದಿಲ್ಲ ನನ್ನ ಹೃದಯದಲ್ಲಿ ಎಂದುಕೊಂಡು ಮತ್ತೆ ಕಣ್ಮುಚ್ಚಿದ. 10 ನಿಮಿಷ ಕಳೆಯುವಷ್ಟರಲ್ಲಿ ಹೊರಳಾಡಿದ ಹುಡುಗಿ ಅವನ ಕೈಬಿಟ್ಟು ಸರಿದು ಮಲಗಿದಳು. ಆಗ ಮೇಲೆದ್ದ ಸಿದ್ದು.
ಅವ ಮುಖ ತೊಳೆದು ವನಿತಾ ಮಾಡಿಕೊಟ್ಟ ಟೀ ಕುಡಿದು ಕುಳಿತಿದ್ದ. ಹರೀಶ್ರವರು ಅವನ ಜೊತೆ ಮಾತಿಗಿಳಿದಿದ್ದರು. ಉಡಲು ಬಟ್ಟೆ ಇರಲಿಲ್ಲ ಅವನಿಗೆ ಅಲ್ಲಿ. ಜಾಹ್ನವಿ ಎದ್ದ ನಂತರ ಅವಳಿಗೆ ಹೇಳಿ ಮನೆಗೆ ಹೋದರಾಯಿತು ಎಂದುಕೊಂಡವನಿಗೆ ಅಚ್ಚರಿ ಕೊಡುವವಳಿದ್ದಳು ಮುದ್ದಿನ ಹೆಂಡತಿ. ಸಿದ್ದು, ಆಫೀಸ್ ರಜೆ ಇದ್ರೆ ಅವಳು ಬೇಗ ಏಳೋದಿಲ್ಲ. ನೀನು ಅವಳ ದಾರಿ ಕಾಯ್ತಾ ಕೂತ್ಕೋಬೇಡ, ಹೋಗು ಸ್ನಾನ ಮಾಡಿ ಬಾ, ತಿಂಡಿ ತಿನ್ನುವಂತೆ ಎಂದರು ಭಾಗ್ಯ. ಅಳಿಯನ ಮೇಲೆ ಕಾಳಜಿ ಅವರಿಗೆ. ಅವರ ಮಾತಿಗೆ ಅವ ಉತ್ತರಿಸುವ ಮೊದಲೇ, ಸ್ನಾನ ಮಾಡಿದ್ಮೇಲೆ ಹಾಕೊಳ್ಳೋದಕ್ಕೆ ಅವನಿಗೆ ಬಟ್ಟೆ ಬೇಡವಾ ಮಮ್ಮ ಎನ್ನುತ್ತಾ ಕೆಳಗಿಳಿದು ಬಂದಳು ಜಾಹ್ನವಿ. ಅದೇ ಅವನ ಸಮಸ್ಯೆಯೂ ಆಗಿತ್ತಲ್ಲ ಈಗ. ಸಿದ್ದು ಅವಳತ್ತ ನೋಡಿದ. ಹೌದಲ್ವಾ, ನಾನು ಯೋಚನೆ ಮಾಡಿರಲಿಲ್ಲ. ಡ್ರೈವರ್ಗೆ ಹೇಳ್ತೀನಿ ಇರು, ನಿಮ್ಮ ಮನೆಗೆ ಹೋಗಿ ನಿನ್ನ ಬಟ್ಟೆ ತಗೊಂಡು ಬರೋದಕ್ಕೆ ಎಂದರು. ಬೇಡ ಅತ್ತೆ ಅವ ಎಂದಾಗ, ಬೇಡ ಮಮ್ಮ, ಆಲ್ರೆಡಿ ನಾನು ಸಿದ್ದುನ ಬಟ್ಟೆ ಅರೇಂಜ್ ಮಾಡಿದ್ದೀನಿ ಎನ್ನುತ್ತಾ ಹರೀಶ್ರವರ ಪಕ್ಕದಲ್ಲಿ ಬಂದು ಕುಳಿತಳು ಜಾಹ್ನವಿ. ಏನು ಮಾಡಿದೀಯಾ ಮಗಳೇ ಕೇಳಿದರು ಹರೀಶ್ ಅವಳ ತೋಳು ಬಳಸಿ. ಗೊತ್ತಾಗುತ್ತೆ ನಿಮಗೆ ಎಂದಳು ಕಣ್ಮಿಟುಕಿಸಿ. ಜಾಹ್ನವಿ, ನಾನು ಮನೆಗೆ ಹೋಗಿರ್ತೀನಿ ಬಿಡು, ಸಂಜೆ ಬರ್ತೀನಿ ಎಂದ ಸಿದ್ದು. ನೋ ನೋ, ಇವತ್ತು ನಾವು ಇಲ್ಲೇ ಇರೋದು ಅಂತ ನಿನ್ನೆನೇ ಡಿಸೈಡ್ ಆಗಿದೆ ಎಂದಳು ಹಠ ಹಿಡಿದವರಂತೆ. ಆದರೆ ಅವನ ಬಟ್ಟೆ ಇಲ್ವಲ್ಲೇ ಎಂದರು ಭಾಗ್ಯ. ಸಿದ್ದುನ ಬಟ್ಟೆ ಬರುತ್ತೆ ನೋಡು ಈಗ ಎಂದ ಜಾಹ್ನವಿಯ ಮಾತಿಗೆ ಬಾಗಿಲಲ್ಲಿ ಬಂದ ಒಬ್ಬ ವ್ಯಕ್ತಿ ಮೇಡಮ್ ಎಂದು ಕೂಗಿದ. ಅವನ ಕೈಯಲ್ಲಿ ನಾಲ್ಕು ಬಟ್ಟೆಯ ಬ್ಯಾಗ್ ಇದ್ದವು. ಬನ್ನಿ ಒಳಗೆ ಕರೆದಳು ಜಾಹ್ನವಿ ಹರೀಶ್ರವರ ತೋಳಿನಿಂದ ಸರಿದು. ಬಂದಿರುವ ವ್ಯಕ್ತಿ ಯಾರೆಂದು ಅವಳಿಗೆ ಗೊತ್ತು. ಆದರೆ ಉಳಿದವರೆಲ್ಲ ಅವನನ್ನೇ ನೋಡಿದರು ಅರ್ಥವಾಗದೆ. ಕೊಡಿ ಬ್ಯಾಗ್ ಎಂದ ಜಾಹ್ನವಿ ಆ ವ್ಯಕ್ತಿಯ ಕೈಯಲ್ಲಿದ್ದ ಬಟ್ಟೆಯ ಬ್ಯಾಗ್ ತೆಗೆದುಕೊಂಡು ನೋಡಿದಳು. ಎಲ್ಲ ಸರಿಯಾಗಿದೆ, ಪೇ ಮಾಡಿದ್ದೀನಿ ಆಲ್ರೆಡಿ, thank you ಎಂದಳು. ಓಕೆ ಮೇಡಮ್ ಎಂದ ಆ ವ್ಯಕ್ತಿ ಅಲ್ಲಿಂದ ಹೊರಟು ಹೋದ. ಜಾನು, ಯಾರವರು? ಈ ಬ್ಯಾಗ್ ಎಲ್ಲ ಏನು ಕೇಳಿದರು ಭಾಗ್ಯ. ಸಿದ್ಧಾರ್ಥನಿಗೆ ಅರ್ಥವಾಗಿ ಹೋಗಿತ್ತು ಆಗಲೇ ಅವಳು ತನಗಾಗಿ ಬಟ್ಟೆ ತರಿಸಿರುವಳೆಂದು. ಬೆಳಗ್ಗೆ ಏಳುತ್ತಿದ್ದಂತೆ ಆ ದಿನ ಏನು ಮಾಡಬೇಕೆಂದು ಯೋಚಿಸಿದ್ದಳು ಹುಡುಗಿ. ಆಗ ಅವನ ಬಟ್ಟೆಯ ಬಗ್ಗೆ ಹೊಳೆದಾಗ ತಕ್ಷಣ ಫೋನ್ ಹಿಡಿದು ಅವನಿಗೆಂದೇ ಬಟ್ಟೆಗಳನ್ನು ಆರ್ಡರ್ ಮಾಡಿದ್ದಳು. ಇದೆಲ್ಲ ಸಿದ್ದುನ ಬಟ್ಟೆ ಮಮ್ಮ ಎಂದಳು ಒಂದೊಂದೇ ತೆಗೆದು ನೋಡುತ್ತಾ. ಅದರಲ್ಲಿ ನಾಲ್ಕು ಶರ್ಟ್, ಒಂದೈದು ಟೀ ಶರ್ಟ್, ಜೀನ್ಸ್ ಪ್ಯಾಂಟ್, ಮತ್ತೊಂದಿಷ್ಟು ಬಟ್ಟೆಗಳಿದ್ದವು. ಎಲ್ಲವೂ ದುಬಾರಿಯದ್ದು. ಜಾಹ್ನವಿ, ಈ ಬಟ್ಟೆ ಯಾಕೆ ತರಿಸೋದಕ್ಕೆ ಹೋದೆ? ನಾನು ಮನೆಗೆ ಹೋಗಿ ಬರ್ತಿದ್ದೆ ಎಂದ ಸಿದ್ದು. ಗೊತ್ತು, ಆದರೆ ನನಗೆ ನಿನಗೋಸ್ಕರ ಇದನ್ನೆಲ್ಲ ತರಿಸ್ಬೇಕು ಅನ್ನಿಸ್ತು, ತರಿಸಿದೆ. ನನ್ನ ಕಡೆಯಿಂದ ಗಿಫ್ಟ್ ಎಂದಳು. ಅವ ಏನೂ ಮಾತನಾಡಲಿಲ್ಲ.
ಒಳ್ಳೆ ಕೆಲಸ ಮಾಡ್ದೆ ಜಾನು ಎಂದರು ಹರೀಶ್ ಮಗಳನ್ನು ಮೆಚ್ಚಿ. ಸಿದ್ದು, ನೀನು ಮೊದಲು ಸ್ನಾನ ಮಾಡು, ಇಬ್ರೂ ತಯಾರಾಗಿ ಹೊರಗಡೆ ಹೋಗೋಣ ಎಂದಳು. ಎಲ್ಲಿಗೆ? ಅವ ಕೇಳುವ ಮೊದಲೇ ಭಾಗ್ಯ ಕೇಳಿದರು. ಹಾಗೇ ಲಾಂಗ್ ಡ್ರೈವ್ ಎಂದಳು ಅವರತ್ತ ನೋಡಿ. ಆಗಲೇ ಎಲ್ಲ ನಿರ್ಧರಿಸಿದ್ದಳವಳು. ಅದೆಲ್ಲ ಏನೂ ಬೇಡ ಜಾಹ್ನವಿ, ಮನೆಯಲ್ಲೇ ಇರೋಣ ಎಂದನವ. ನೋ ನೋ, ಮನೆಯಲ್ಲೇ ಇರೋದಕ್ಕಲ್ಲ ನಾನು ಇರೋದು, ಬಾ ಈಗ ಎಂದವಳು ಬಟ್ಟೆಯ ಬ್ಯಾಗ್ ಜೊತೆಗೆ ಅವನ ಕೈ ಹಿಡಿದು ಎಳೆದುಕೊಂಡೇ ಹೋದಳು ಕೋಣೆಗೆ. ಅವ್ನ ಜೀವ ತಿಂತಾಳೆ ಇವಳು ಗೊಣಗಿದರು ಭಾಗ್ಯ. ಹರೀಶ್ ನಕ್ಕರು. ಜಾಹ್ನವಿ, ನನ್ನ ಮಾತು ಕೇಳು ಎನ್ನುತ್ತಲೇ ಅವಳ ಜೊತೆ ಕೋಣೆಗೆ ಬಂದು ನಿಂತ ಸಿದ್ದು. ನೀನು ಇದರಲ್ಲಿ ಈ ಶರ್ಟ್ ಹಾಕ್ಕೋ ಎಂದು ತಂದಿದ್ದರಲ್ಲಿ ತಿಳಿ ಕೇಸರಿ ಬಣ್ಣದ ಟೀ ಶರ್ಟ್ ಆರಿಸಿ ಕೊಟ್ಟಳು ತಾನೇ. ಜಾಹ್ನವಿ, ಇಷ್ಟೊಂದು ದುಬಾರಿ ಬಟ್ಟೆ ಬೇಕಿತ್ತಾ? ನನಗೆ ಇದೆಲ್ಲ ಇಷ್ಟ ಆಗೋದಿಲ್ಲ. ನಿನಗೆ ಹೇಳ್ತಿದ್ದೀನಿ ಕೇಳು, ನೀನು ನನ್ನ ಹೆಂಡತಿ ಅಂದಮೇಲೆ ನನ್ನ ಹಾಗೆ ಸಿಂಪಲ್ ಆಗಿರು. ಹಾಗೇ ಇಷ್ಟೊಂದು ದುಬಾರಿಯದ್ದು ನಾನು ಹಾಕ್ಕೊಳ್ಳೋದಿಲ್ಲ ಎಂದವ ನೇರವಾಗಿ ಹೇಳಿದ. ಅವಳ ತಂದೆಯ ಹಣ ಉಪಯೋಗಿಸಿ ಹೀಗೆ ಶ್ರೀಮಂತಿಕೆ ತೋರುವುದು ಅವನಿಗೆ ಇಷ್ಟವಾಗಲಿಲ್ಲ. ಅವ ಅಂದುಕೊಂಡಿದ್ದು ಹಾಗೆ. ಗೊತ್ತು ಸಿದ್ದು, ಆದರೆ ಇದನ್ನೆಲ್ಲ ನಾನು ತರಿಸಿದ್ದು ನನ್ನ ಸೇವಿಂಗ್ಸ್ನಲ್ಲಿ. ಇದು ನಿನ್ನ ಹೆಂಡತಿ ನಿನಗೆ ಕೊಡ್ತಿರೋ ಗಿಫ್ಟ್. ಆ್ಯಂಡ್ ಈ ಬಟ್ಟೆನೆಲ್ಲ ನಾವು ಮನೆಗೆ ತೊಗೊಂಡು ಹೋಗೋದು ಬೇಡ. ಇದು ಇಲ್ಲೇ ಇದೇ ಮನೆಯಲ್ಲೇ ಇರುತ್ತೆ. ನಾನು ನೀನು ಆಗಾಗ ಈ ರೀತಿ ಇಲ್ಲೇ ಇರೋ ಸಿಚುಯೇಷನ್ ಬಂದಾಗ ಬೇಕಾಗುತ್ತೆ ಎಂದಳು. ಎಷ್ಟು ಜಾಣೆ ಆಗಿತ್ತು ಈ ಹುಡುಗಿ. ಅದನ್ನೇ ಅಂದುಕೊಂಡು ಸುಮ್ಮನೆ ನಿಂತ ಸಿದ್ದು. ಏನು ಯೋಚನೆ ಮಾಡ್ತಿದೀಯಾ? ಹೋಗು ಬೇಗ ತಯಾರಾಗು, ಲೇಟ್ ಮಾಡಬೇಡ ಎಂದಳು. ಎಲ್ಲಿಗೆ ಹೋಗ್ತಿದ್ದೀವಿ ನಾವು? ಹೇಳಿದ್ನಲ್ಲ ಲಾಂಗ್ ಡ್ರೈವ್ ಅಂತ. ಇವತ್ತು ನಮ್ಮಿಬ್ಬರ ದಿನ, ಹೋಗು ಹೋಗು ಎಂದು ಅವಸರಿಸಿ ಅವನನ್ನು ಬಾತ್ರೂಮಿಗೆ ಕಳುಹಿಸಿದಳು. ಅಬ್ಬಾ, ಇವತ್ತು ನಾನು ಅಂದ್ಕೊಂಡಿರೋ ಹಾಗೆ ಸಿದ್ದು ಖುಷಿಯಾಗಿರೋ ಥರ ನೋಡ್ಕೋಬೇಕು. ಅವನ ಖುಷಿನೇ ನನ್ನ ಖುಷಿ ಇವತ್ತು ಎಂದು ಖುಷಿಯಲ್ಲೇ ಕೆಳಗೆ ನಡೆದಳು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.